ಮೇವ್ ಮಾಡೋದ್ ಮಾಡ್.
ಎದಕ್ಕೆ ಒಯ್ಯಾಕತ್ತಿ ಅದ್ರ ಮೇವ?
ಎಮ್ಮಿಗೆ.
ಎಷ್ಟದಾವ ಎಮ್ಮಿ?
ಒಂದ್ ಐತವ ಹಿಂಡ್ಲಾರ್ದು.
ಹಿಂಡುದಿದ್ರೆ ಎಟ್ಟು ಒಯ್ತಿ ದಿನ, ಹಿಂಡ್ಲಾರ್ದಕ್ಕ ಇಟ್ಟು ಒಯ್ಯಾಕತ್ತಿ.
ಹೊಟ್ಟೆ ಐತಲ್ಲ ಅದ್ರದು.
ಹ್ಞೂ, ಅದಕ್ಕೆ ಒಯ್ಯಾಕತ್ತಿ ಏನು ಅದಕ್ಕೆ?
ಹ್ಮ್.
ಹಿಂಡುದು ಐತಂದ್ರೆ ನಾವು ಒಯ್ದಿಲ್ಲ ಇನ್ನ ಮೇವ, ಒಟ್ಟು ನೀನೇ ಒಯ್ಯಾಕತ್ತಿ.
ಹ್ಮ್ ನೀನ್ ಒಂದ್ ಗಾಡಿ ಒಯ್ದಿ, ಒಯ್ದಿಲ್ಲ.
ನಿನ್ನೆ ಒಂದು ಗಾಡಿ ಒಯ್ದೀನಿ.
ಹ್ಮ್.
ಇವತ್ತು ಬೇಡನ ಅದಕ್ಕೆ? ಒಂದು ದಿನ ಉಂಡ್ರೆ ಆಯ್ತನ?
ಅದೇ ಇರ್ತದೇನ.
ಆಗಕ್ಕೆ ಒಂದತ್ತು ಇನ್ನೂ ಸ್ವಲ್ಪ ಐತಿ. ಇವತ್ತು ಚಂತ ನಾನು ಅದೇ ಹಾಕೀನಿ ಇವತ್ತು.
ಆ.
ಇವತ್ತು ಚಂತನ ಅದೇ ಹಾಕಿನಿ ಮೇವು.
ಆಯ್ತು, ಮೇದದ ಇವತ್ತು.
ಹಾಂ, ಮೈದತ್ತಿ ಸದ್ ಮೆಕ್ಕೆಜೋಳ ಸೈತಿ ಹಾಕಿ ಹೊಕ್ಕಿ ನಾನು. ಒಂದಿಟ್ಟು ಅದ್ರಾಗ ಹುಲ್ಲು ಐತಿ, ಹೋಯ್ ತೊಗೊಂಬ.
ಉಳ್ಳಾಗಡ್ಡಿ ಅದು ಸರಿ ತುಂಬ್ಯದ.
ಏನೈತೆ ನಾವ ಏನು ಹರಗ್ತನ ತನ್ನಾಕತ್ತ ನಿಮ್ಮ ಕಾಕ ಇದ್ದವ ಏನು ಮಾಡ್ತಾನ ನನಗೆ.
ಯಾಕ?
ಕಸ ಭಾಳ ಆಗ್ಬಿಟ್ಟೈತಿ, ಅಗಿ ಹಳೂಕ್ ನಾಟಿ ಬಿಟ್ಟೈತಿ ಅದು.
ಹ್ಞೂ. ಇವ್ರು ಇರ್ಕುಮಾರ್ ಬಿತ್ತಾರ, ಅದ ಹೆಂಗ್ ಮಾಡ್ತದ?
ಯಾರಿಗೆ ಗೊತ್ತವ ಅದು ತೀರಾ ಹಿಕ್ಕಟ್ಟಾಯ್ತು, ಹೆಂಗೆ ಮಾಡ್ತತಾನ. ನೀರು ಬಿಟ್ಟಾರನ?
ಬಿಟ್ಟಾರಲ್ಲ ನಿನ್ನೆ ನಂಬೋರು
ನೀರು ಬಿಟ್ರೆ ಮತ್ತೆ ಬೇಸ್ ನಾಟ್ಕೊತತಿ.
ನಿನ್ ಬಿಟ್ಟಾನ. ಉದ್ದಕ್ಕದ ಪಟ್ಟಿ.
ಅವ್ರು ಕೂತಲ್ಲಿ ಊಟ ಮಾಡಾಕತ್ತಾರ, ಎಲ್ಲಿ ಕೂತು ಉಣ್ಣಾಕತ್ತಾರನ ಅವರು.
ಹಾ.
ಊಟ ಊಟ ಮಾಡತ್ತಾರ, ಊಟ ಸ ಅವ್ರ ಬುತ್ತಿ. ಹ್ಞೂ, ಅಲ್ಲಿ ಎತ್ತು ಕಾಣಲ್ಗ್ಯಾವ, ಎಷ್ಟು ದೂರ ಹೋಗ್ಯಾವ ನೋಡೋದು, ಎಲ್ಲಿಗಿರ ಐತಿ ಮುಂಬ ನೋಡಿ, ಎಲ್ಲಿ ಕಾಣ್ತಾನ ನೋಡ್ಗ ನಿಮ್ಮ ಕಾಕ. ಹ್ಞೂ,
ಇನ್ನ ಜೂನ್ ಭಾಳ ದೂರ ಐತಿ.
ಏನಿಲ್ಲ ಅಂದರೂ ಒಂದು ಕಿಲೋಮೀಟ್ರ್ ಐತಿ ಇದು.
ಹಾ, ಆಟ ಆಕೈತಿ.
ಹ್ಞೂ,
ಹ್ಮ್. ಇವ್ರು ಯಾಕ ಕಸ ಇರ್ಲಾರ್ದ್ರ ಕಸ ಇಟ್ರ ಇದನ್ನ.
ಅವ್ರು ಯಾಕೆ ಹೊಲಕ್ಕೆ ಬಂದಿಲ್ಲ ಅವರು? ಈ ಹೊಸಬ್ರು ಅದಾರ ಇದು ಹೊಲಕ್ಕೆ.
ಅವ್ರು ಮೌನಿ ಇದ್ದಿಲ್ಲ.
ಅವ್ರದ್ದು ಆಚೆ ಕಡೆದು
ಇದು ಯಾರ್ದು?
ಇದು ಮತ್ತು ಅಜ್ಜಿ ಹನುಮಂತ ಅಣ್ಣದಲ್ಲ ಅದು, ಅವ್ರ ಬಾವಂದು.
ಹಾ ಹಾ. ಅದಕ್ಕೆ ಅಂದೆ ಇವ್ರು ಯಾರು.
ಹಾಂ, ಅವನ ಹೆಂಡ್ತಿ ಜಾಸ್ತಿ ಹೊಲಕ್ಕೆ ಬರಂಗಿಲ್ಲ.
ಹಾ.
ಅವೇ ಹುಡುಗರೇ ಬರ್ತಾವೆ ಯಾವಾಗಾರ, ಗಂಡು ಹುಡುಗರು. ಅವು ಏನು ಮಾಡ್ತಾವೆ ಕೆಲಸ?
ಅದು ಭಾಳ ಹತ್ತಿ ಮಾಡ್ಯಾರ ಅವ್ರು ಯಾಕನ್ನ ಅದನ್ನು.
ಗೊತ್ತಾಗ್ಬೇಕಲ್ಲ ರೀ.
ಮತ್ತು ಇವ್ರು ಈಚೆ ಕಡೆ ಹೊಲ್ದವರು ಆಚೆ ಕಡೆ ಸರಿಸಿ ಬಿತ್ತ್ಯಾರ, ಅವ್ರು ಈ ಕಡೆ ಬಿತ್ಕೊಂಡಾರ. ಮತ್ತು ಹಿಂಗಾಗಿ ಅದು ಹತ್ತಿ ಆಗೈತೆ ಅದು. ಆ ಸಾಲ ಅದು ಸಾಲಕ್ಕೆ ಸದಿನೇ ತೊಗೋಬೇಕು ಅವರು.
ಗೊತ್ತಾಗ್ಬೇಕಲ್ಲ.
ಹ್ಞೂ. ಅದು ಭಾಳ ಐತೆ ಕಸ. ಸುಮ್ಮನೆ ಸ್ವಲ್ಪ ಸ್ವಲ್ಪ ಎಲ್ಲರ ಇದ್ರೆ ಬೇಷವ್ವ. ಎಷ್ಟು ಕಸ ಹೆಂಗೆ ಹರಿತೈತೆ ಅದು ಕುಂಟಿ ದಂಡಿಗೆ.
ಮಾಡ್ಕೊಂಡಿನಪ್ಪ.
ಬಾ ಏ ಬಾ ಬಾ.